ಸ್ನೇಹಿತರೆ ಹಾಗೂ ಆರನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಿಗೆ ಸ್ವಾಗತ. ಈ ತರಗತಿಯಲ್ಲಿ ಆರನೆಯ ತರಗತಿಯ ವಿಜ್ಞಾನದ ಘಟಕವಾದಂಥ ವಿಜ್ಞಾನದ ಅದ್ಭುತ ಪ್ರಪಂಚ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ಅಭ್ಯಾಸದ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕ ವಿಡಿಯೋದ ಇರ್ತಕ್ಕಂಥದ್ದು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪರಿಷ್ಕೃತವಾಗಿರ್ತಕ್ಕಂಥ ಘಟಕವಾದ ವಿಜ್ಞಾನದ ಅದ್ಭುತ ಪ್ರಪಂಚ ಈ ಘಟಕ ಬಗ್ಗೆ ತಿಳಿಯೋಣ. ಪ್ರಾರಂಭದಲ್ಲಿ ವಿಜ್ಞಾನ ಒಂದು ಅದ್ಭುತ ಪ್ರಪಂಚದಲ್ಲಿ ಅನ್ವೇಷಣೆ ನೋಡ್ರಿ, ದಿನನಿತ್ಯದಲ್ಲಿ ದೈನಂದಿನ ಜೀವನದಲ್ಲಿ ಅನ್ವೇಷಣೆ ಪ್ರತಿಯೊಬ್ಬರ ವ್ಯಕ್ತಿಯಲ್ಲಿ ನಡೀತಕ್ಕಂಥದ್ದು. ಅದರಿಂದ ನಾವು ಬಾಲ್ಯದಿಂದ ಪ್ರಶ್ನೆಗಳನ್ನ ಕೇಳುತ್ತಾ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳನ್ನ ನಾವು ಅನ್ವೇಷಿಸಲು ಪ್ರಾರಂಭ ಮಾಡ್ತೀವಿ. ಇದು ಹೀಗೆ ಏಕೆ, ಬಲ್ಬ್ ಬೆಳಗ್ತದೆ ಯಾಕೆ, ಆಮೇಲೆ ನಾವು ವಸ್ತುಗಳು ದೊಡ್ಡ ಗಾತ್ರದಲ್ಲಿ ಚಿಕ್ಕ ಗಾತ್ರದಲ್ಲಿ ಏಕೆ ಕಾಣ್ತವೆ, ಹೀಗೆ ಒಂದು ವಿಷಯದ ಬಗ್ಗೆ ಹಲವಾರು ರೀತಿ ನಾವು ಯೋಚನೆಯನ್ನ ಮಾಡ್ತಿರ್ತೀವಿ. ಅಂದ್ರೆ ಅಲ್ಲಿ ಅನ್ವೇಷಣೆ ಅಲ್ಲಿಂದನ ಪ್ರಾರಂಭ ಆಗ್ತದೆ. ಅಂದ್ರೆ ನಮ್ಮ ಸುತ್ತಮುತ್ತ ನಡೀತಕ್ಕಂಥ ಅನೇಕ ರೀತಿಯ ಬದಲಾವಣೆಗಳಿರ್ಬೋದು, ಹವಾಮಾನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿರ್ಬೋದು, ಆಮೇಲೆ ಸಸ್ಯಗಳು ಹೂಗಳನ್ನ ಕೊಡಬಹುದು ಕೊಡೋದಿರ್ಬೋದು, ಈ ರೀತಿ ಯಾಕೆ ಆಗ್ತದ, ಹೀಗೆ ನಾವು ಒಂದು ಪ್ರಶ್ನೆಯನ್ನ ಕೇಳಿದಾಗ ಅಲ್ಲಿ ಅನ್ವೇಷಣೆ ಸ್ಟಾರ್ಟ್ ಆಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ, ವಿಜ್ಞಾನ ಅಂತ ಎದಕ್ಕೆ ಕರೆಯಲಾಗ್ತದೆ? ವಿಜ್ಞಾನ ಅಂದ್ರೆ ಏನು? ವಿಜ್ಞಾನ ಅನ್ನೋದು ನಾವು ವಾಸಿಸ್ತಕ್ಕಂಥ ಜಗತ್ತನ್ನ ಅರ್ಥ ಮಾಡಿಕೊಳ್ಳಾಕ, ಈ ಬ್ರಹ್ಮಾಂಡದ ರಹಸ್ಯಗಳನ್ನ ಹೊರಗೆಡವಲು ಎಡವಲು ಏನ್ ಮಾಡ್ತದ್ರ, ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನವಾಗಿದೆ. ಅಂದ್ರೆ ನಾವು ಆ ಜಗತ್ತನ್ನ ತಿಳ್ಕೊಳಕ, ಬ್ರಹ್ಮಾಂಡದ ರಹಸ್ಯಗಳನ್ನ ಹೊರಗೆಳೆಯಲು ಆಲೋಚನೆ ಮಾಡ್ತಕ್ಕಂಥ, ವೀಕ್ಷಿಸ್ತಕ್ಕಂಥ, ಕಾರ್ಯ ನಡೆಸ್ತಕ್ಕಂಥ ಒಂದು ವಿಧಾನವನ್ನ ನಾವು ವಿಜ್ಞಾನ ಅಂತ ಕರೆಯಲಾಗ್ತದ. ವಿಜ್ಞಾನ ಅನ್ನೋದು ವಿಶಾಲವಾದ ಒಂದು ವ್ಯಾಪ್ತಿಯನ್ನ ಹೊಂದಿರತಕ್ಕಂಥದ್ದು. ಅನ್ವೇಷಣೆ ಹೇಗೆ ಇರಬೇಕು? ಅನ್ವೇಷಣೆ ಹೇಗಿರ್ಬೇಕಂದ್ರ ಅದು ಕುತೂಹಲಕಾರಿಯಾಗಿರ್ಬೇಕು. ಅದಕ್ಕಾಗಿ ಘಟಕದ ಹೆಸರನ್ನ, ಪುಸ್ತಕದ ಹೆಸರನ್ನ ಕುತೂಹಲಕರ ವಿಜ್ಞಾನ ಅಂತ ಕರೆಯಲಾಗ್ತದೆ. ಆದ್ರಿಂದ ಯಾವಾಗಲೂ ಅನ್ವೇಷಣೆ ಕುತೂಹಲಕಾರಿಯಾಗಿರ್ಬೇಕಾಗ್ತದ. ನಾವು ಜಗತ್ತನ್ನ ಅನ್ವೇಷಿಸಲು ಜಗತ್ತಿನ ಬಗ್ಗೆ ಪ್ರಶ್ನೆಯನ್ನ ಕೇಳಬೇಕಾಗ್ತದ.
ಏನಾದ್ರೂ ಹೊಸತು ಇದ್ದೇ ಇರ್ತದ. ಅನ್ವೇಷಣೆಯಲ್ಲಿ ಏನಾದ್ರೂ ಹೊಸತು ಇದ್ದೇ ಇರ್ತಕ್ಕಂಥದ್ದು. ಆವಿಷ್ಕಾರವು ಯಾವಾಗಲೂ ರೋಮಾಂಚನಕಾರಿಯಾಗಿರ್ತದ. ನಾವು ಕಂಡುಹಿಡಿತಕ್ಕಂಥ ಏನಾದ್ರೂ ಅದು ರೋಮಾಂಚನಕಾರಿಯಾಗಿರ್ತದೆ. ಹೀಗೆ ಅನ್ವೇಷಣೆ ಇರಬೇಕು. ಅನ್ವೇಷಣೆ ಯಾವಾಗಲೂ ಕುತೂಹಲ ಇರಬೇಕು, ಜಗತ್ತಿನ ಬಗ್ಗೆ ಪ್ರಶ್ನೆ ಕೇಳುವಂತಿರ್ಬೇಕು, ಏನಾದ್ರೂ ಹೊಸತಿರ್ಬೇಕು, ಆಮೇಲೆ ರೋಮಾಂಚನಕಾರಿಯಾಗಿರ್ಬೇಕು. ಅನ್ವೇಷಣೆಗೆ ನಿದರ್ಶನ ಅಂದ್ರೆ ಉದಾಹರಣೆ. ಅನ್ವೇಷಣೆಗೆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳಂದಾಗ ಮರಳಿನ ಸಣ್ಣ ಕಣಗಳೇ ಇರಬಹುದು ಅಥವಾ ಬೃಹತ್ ಪರ್ವತಗಳೇ ಇರಬಹುದು, ಹುಲ್ಲಿನ ಎಲೆ ಅಥವಾ ವಿಶಾಲ ಅರಣ್ಯವನ್ನೇ ಅಧ್ಯಯನ ಮಾಡುತ್ತಿರಲಿ, ಹೂ ಅರಳುವುದೇ ಇರಲಿ, ಆಗಸವೇ ಇರಲಿ, ಅಲ್ಲಿ ಅನ್ವೇಷಣೆಗೆ ಏನಾದ್ರೂ ಹೊಸತು ಇದ್ದೇ ಇರ್ತದೆ. ಅಂದ್ರೆ ಯಾವ್ದರ ಬಗ್ಗೆ ವಿಚಾರ ಮಾಡೋಣ ಅದ್ರ ಬಗ್ಗೆ ಒಂದು ಅನ್ವೇಷಣೆ ಇದ್ದೇ ಇರ್ತದ, ಹೊಸತು ಇದ್ದೇ ಇರ್ತದ, ಅದು ರೋಮಾಂಚನಕಾರಿಯಾಗಿರ್ತದ. ಇದು ಹೀಗೇಕೆ ಎಂಬ ಪ್ರಶ್ನೆ ನಮ್ಗೆ ಮೂಡ್ತದ. ಯಾಕಂದ್ರ ಒಂದು ಸಸ್ಯ ಯಾಕೆ ಅರಳುತ್ತದ, ಹೂ ಯಾಕೆ ಅರಳುತ್ತದ, ಆಗಸ ಆಕಾಶದ ಬಣ್ಣ ಯಾಕೆ ನೀಲಿ ಅದ, ಬೃಹತ್ ಪರ್ವತ ಹೆಂಗ್ ನಿರ್ಮಾಣ ಅದು, ಮರಳು ಸಣ್ಣ ಕಣಗಳಿಂದ ಯಾಕೆ ಆಗೈತಿ, ಹೀಗೆ ಪ್ರಶ್ನೆಯನ್ನ ಕೇಳಿದಾಗ ಅಲ್ಲಿ ಅನ್ವೇಷಣೆ ನಡೀತದ, ಅಲ್ಲಿ ಹೊಸತು ಏನಾದರೂ ಕಂಡು ಬರ್ತಕ್ಕಂಥದ್ದು. ವಿಜ್ಞಾನದ ಮೂಲಕ ಬೆಳಕಿಗೆ ಬಂದಂತಹ ರಹಸ್ಯಗಳು, ವಿಜ್ಞಾನದ ಮೂಲಕ ಬೆಳಕಿಗೆ ಬಂದಂತಹ ರಹಸ್ಯಗಳಿಗೆ ಉದಾಹರಣೆ ನೋಡಿದಾಗ ಮರುಭೂಮಿ ನೋಡ್ರಿ. ರಾಜಸ್ಥಾನದಲ್ಲಿ ಮರುಭೂಮಿ ಅದ, ಥಾರ್ ಮರುಭೂಮಿ ಅದ. ಅಂದ್ರೆ ಈ ಮರುಭೂಮಿ ಸಾಮಾನ್ಯವಾಗಿ ಉಸುಕ್ ಮರಳದ, ಈ ಕಡೆ ಸೈಡ್ ಯಾಕಿಲ್ಲ? ಅದ್ರ ಬಗ್ಗೆ ಹಲವಾರು ರೀತಿ ಉಷ್ಣಾಂಶ ಜಾಸ್ತಿ ಇರ್ತಕ್ಕಂಥ ಪ್ರದೇಶ ಅದು. ಹೀಗೆ ಅದ್ರ ಬಗ್ಗೆ ರಹಸ್ಯಗಳು ಕಂಡು ಬರ್ತಕ್ಕಂಥದ್ದು. ಇನ್ನು ಕಡಲ ತೀರ ಪ್ರದೇಶ, ಕಡಲ ತೀರ ಪ್ರದೇಶದಲ್ಲಿ ಇದು ಒಂದು ರಹಸ್ಯಗಳಿಗೆ ಉದಾಹರಣೆ. ಅದೇ ರೀತಿಯಾಗಿ ಸಾಗರದ ಆಳ, ಗ್ಯಾಲಕ್ಸಿ, ಪರ್ವತ ಪ್ರದೇಶ, ಈ ರೀತಿ ವಿಜ್ಞಾನ ಕ್ಷೇತ್ರದಲ್ಲಿ ಇಂತಹ ರಹಸ್ಯ ಪ್ರದೇಶಗಳದ, ಅವುಗಳ ಬಗ್ಗೆ ಅಧ್ಯಯನ ಮಾಡ್ಬೇಕಾಗ್ತದ, ಅನ್ವೇಷಣೆ ಮಾಡ್ಬೇಕಾಗ್ಯದ. ವಿಜ್ಞಾನ ಒಂದು ಅದು ಸರ್ವವ್ಯಾಪಿಯಾಗಿರ್ತದೆ. ವಿಜ್ಞಾನ ಅದು ಸರ್ವವ್ಯಾಪಿಯಾಗಿರ್ತದೆ. ಯಾಕೆ ಸರ್ವವ್ಯಾಪಿ ಆಗಿರ್ತದೆ ಅಂದ್ರೆ ಸಾಗರದ ಆಳದಿಂದ ಹಿಡ್ಕೊಂಡು ವಿಶಾಲವಾದ ಬಾಹ್ಯಾಕಾಶದವರೆಗೆ ಅದ. ಆಮೇಲೆ ಅಡಿಗೆ ಮನೆಯಿಂದ ತಯಾರಾಗ್ತಕ್ಕಂಥ ಅಡಿಗೆಯಿಂದ ಹಿಡ್ಕೊಂಡು ಆಟದ ಮೈದಾನವರೆಗೆ ಅಭೂತಪೂರ್ವವಾಗಿರ್ತಕ್ಕಂಥ ಆವಿಷ್ಕಾರಗಳು ಇಂಥ ಅನಿರೀಕ್ಷಿತ ತಾಣಗಳಿಂದ ಬಂದಿರತಕ್ಕಂಥದ್ದು. ಆದ್ದರಿಂದ ವಿಜ್ಞಾನ ಸರ್ವವ್ಯಾಪಿ ಅಂತ ಕರಿತೇವೆ. ಈ ಪಠ್ಯ ಪುಸ್ತಕದ ಸಹಾಯದಿಂದ ನಾವೇನನ್ನು ಅನ್ವಯಿಸಲಿದ್ದೇವೆ ನಾವೇನನ್ನ ಅನ್ವಯಿಸಲಿದ್ದೇವೆ.
ಈ ಪಠ್ಯಪುಸ್ತಕದ ಸಹಾಯದಿಂದ ನಾವೇನೇನು ಅನ್ವೇಷಣೆ ಮಾಡ್ತೇವೆ ಅಂದ್ರ ನಮ್ಮ ಆವಿಷ್ಕಾರಗಳಿಗೆ ಯಾವುದೇ ಮಿತಿ ಇರಲ್ಲ. ಯಾಕಂದ್ರ ಜ್ಞಾನದ ಹೊಸ ಪ್ರತಿ ತುಣುಕು, ಹೊಸ ಪ್ರಶ್ನೆಗಳು ಮತ್ತು ಹೆಚ್ಚಿನ ವಿಷಯಗಳನ್ನ ಕಂಡುಹಿಡಿಯಲು ಕಾರಣವಾಗ್ತದ. ಯಾಕಂದ್ರ ನಾವ್ ಏನಾದ್ರೂ ಕಂಡುಹಿಡಿಯತ್ತೇವೆ ಅಂದ್ರೆ ಅದಕ್ಕೆ ಯಾವಾಗಲೂ ಮಿತಿ ಇರುದಿಲ್ಲ. ಜ್ಞಾನದ ಹೊಸ ಪ್ರತಿ ತುಣುಕು ಏನ್ ಮಾಡತ್ತೆ, ಹೊಸ ಪ್ರಶ್ನೆಯನ್ನು ಹುಟ್ಟಾಕ್ತದ, ಹೊಸ ವಿಷಯಗಳನ್ನ ಕಲ್ಸಕ್ಕ ಕಾರಣ ಆಗ್ತದ. ಒಂದು ತುಣುಕನ್ನ ತಪ್ಪಾದ ಸ್ಥಳದಲ್ಲಿ ಇರಿಸಲಾಗಿರ್ತದ, ಅದರ ಸ್ಥಾನವನ್ನ ಬದಲಿಸಬೇಕಾಗ್ತದೆ ಎಂದು ಕಂಡುಕೊಳ್ಳುತ್ತೇವೆ. ಅಂದ್ರೆ ಯಾವ್ದಾರ ಒಂದು ತುಣುಕು ಅಂದ್ರೆ ಏನು, ಒಂದು ವಿಷಯ, ಒಂದು ಜ್ಞಾನದ ಒಂದು ವಿಷಯ ತಪ್ಪಾದ ಸ್ಥಳದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಅದನ್ನ ಇರಿಸಲಾಗ್ತದೆ, ಅದರ ಸ್ಥಾನವನ್ನು ನಾವು ಬದಲಾಯಿಸಿಕೊಳ್ಬೇಕಾಗ್ತದೆ, ಅದನ್ನ ಕಂಡು ಹಿಡಿಬೇಕಾಗ್ತದ. ನೂತನ ಆವಿಷ್ಕಾರಗಳು ಪ್ರಪಂಚದ ಬಗೆಗಿನ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನ ಬದಲಾಯಿಸ್ತಾವ. ಅಂದ್ರೆ ಏನಾದ್ರೂ ಹೊಸದ್ ನಾವು ಆವಿಷ್ಕಾರ ಮಾಡಿದ್ರೆ ನಮಗ ಪ್ರಪಂಚದ ಬಗ್ಗೆ ಇರ್ತಕ್ಕಂಥ ಸಾಮಾನ್ಯ ತಿಳುವಳಿಕೆಯನ್ನ ಬದಲಾಯಿಸ್ತವೆ. ಉದಾಹರಣೆಗೆ ನಾವು ಸಂಶೋಧನೆ ಮಾಡ್ಕೊಂತ ಭೂಮಿ ಸಾಮಾನ್ಯವಾಗಿ ಬಹಳಷ್ಟು ವಿಶಾಲವಾಗಿರ್ತದ. ಭೂಮಿ ಮತ್ತು ಸೂರ್ಯನ ನೋಡಿದಾಗ ಸೂರ್ಯ ನಮ್ಮ ಸುತ್ತ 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 ನಮಗ್ ಕಂಡು ಬರ್ತದ. ಆದ್ರ ವಾಸ್ತವವಾಗಿ ಯಾವಾಗ ನಾವು ಅದ್ರ ಬಗ್ಗೆ ಕಂಡು ಹಿಡಿದಾಗ ಭೂಮಿ ತನ್ನ ಸುತ್ತ ತಾ ಸುತ್ತೋದು ಕಂಡು ಬರ್ತಕ್ಕಂಥದ್ದು. ಹೀಗೆ ನೂತನ ಆವಿಷ್ಕಾರಗಳ ನಂತರ ಪ್ರಪಂಚದ ಬಗ್ಗೆ ಸಾಮಾನ್ಯ ತಿಳುವಳಿಕೆ ನಮ್ಗೆ ಏನಾಗ್ತದ, ಬದಲಾವಣೆ ಆಗ್ತದ. ಕೆಲವು ಚಿತ್ತ ಪ್ರಚೋದಕ ಪ್ರಯೋಗ ಮಾಡಿದಾಗ, ಒಂದು ಯಾವ್ದಾದ್ರು ವಿಚಾರ ಬಗ್ಗೆ ನಾವು ಚಿತ್ತ ಪ್ರಚೋದಕ ಪ್ರಯೋಗವನ್ನ ಮಾಡಿದಾಗ ಹೆಚ್ಚು ಹೆಚ್ಚು ಕಂಡುಹಿಡಿತಾ ಹೋದಂಗ ಆಲೋಚನೆಗಳು ಒಂದರೊಡನೊಂದು ಹೆಣೆದುಕೊಳ್ಳುವುದನ್ನ ಅರಿಯಲಾರಂಭಿಸ್ತವು. ಅದರ ಒಂದರ ಬಗ್ಗೆ ಬಹಳಷ್ಟು ದೀರ್ಘವಾಗಿ ನಾವು ವಿಚಾರ ಮಾಡಿ ಪ್ರಯೋಗ ಮಾಡಿದಾಗ ಕಂಡುಹಿಡಿತಾ ಹೋದಂಗ ಆಲೋಚನೆಗಳು ಅದ್ರೊಳಗದ ಒಂದಕ್ಕೊಂದು ಹೊಂದ್ಕೋತ ಹೋಗ್ತದ, ಅರಿಯಲು ಆರಂಭಿಸ್ತದ. ಇನ್ನ ಭೂಗ್ರಹದ ಯಾತ್ರೆ, ಭೂಮಿಯ ಬಗ್ಗೆ ತಿಳ್ಕೊರೋಣ. ಭೂಗ್ರಹ ಅಂದ್ರ ಭೂಮಿ, ಭೂಮಿಯ ಬಗ್ಗೆ ತಿಳ್ಕೊರೋಣ. ಜೀವಿಗಳನ್ನ ಹೊಂದಿರತಕ್ಕಂತ, ಜೀವಿಗಳು ಇರ್ತಕ್ಕಂತ ಏಕೈಕ ಗ್ರಹ ಯಾವುದು? ಭೂಮಿ. ಭೂಮಿ ರಕ್ಷಿಸಲೇಬೇಕಾದ ಪರಿಸರವನ್ನು ಹೊಂದಿದೆ. ಜೀವಿಗಳನ್ನ ರಕ್ಷಿಸಲೇಬೇಕಾಗಿರ್ತಕ್ಕಂಥ ಒಂದು ಪರಿಸರವನ್ನ ಭೂಮಿ ಹೊಂದೈತಿ. ಭೂಮಿ ಮೇಲೆ ಅಪಾರ ಪ್ರಮಾಣದ ಜೀವ ವೈವಿಧ್ಯತೆ ಕಂಡು ಬರ್ತದ. ಸಸ್ಯಗಳು ಮತ್ತು ಪ್ರಾಣಿಗಳು ವಿವಿಧ ಪ್ರದೇಶಗಳಲ್ಲಿ ಬದುಕಲು ಮತ್ತು ಅಭಿವೃದ್ಧಿ ಹೊಂದಲು ಸಮರ್ಥವಾಗಿವೆ. ದೇಹದ ಬೆಳವಣಿಗೆಗೆ ನಮಗೆ ಆಹಾರ ಅವಶ್ಯಕ. ಬದುಕಲು ನಮಗೆ ಆಹಾರದ ಜೊತೆಗೆ ಏನ್ ಬೇಕು? ನೀರು ಬೇಕಾಗ್ತದ. ಇನ್ನ ನೀರನ್ನ ತಂಪು ಮಾಡಿದಾಗ ನೀರು ಹೆಪ್ಪುಗಟ್ಟಿ ಮಂಜುಗಡ್ಡೆ ಆಗ್ತದ. ಅದು ಕಾಯಿಸಿದಾಗ ಕುದ್ದು ಏನಾಗ್ತದ? ಹಬೆ ಆಗ್ತದ.
ನಾವು ಬರಿತಕ್ಕಂಥ ಕಾಗದ, ಲೋಟದ ಕೀಲಿ, ಪ್ಲಾಸ್ಟಿಕ್ ಅಳತೆ ಪಟ್ಟಿ, ರಬ್ಬರ್, ಅಯಸ್ಕಾಂತ, ಬಟ್ಟೆ ಇತ್ಯಾದಿ ವಸ್ತುಗಳು ಯಾವುದರಿಂದ ಮಾಡಲ್ಪಟ್ಟಿರ್ತವೆಯೋ ಮಾಡಲ್ಪಟ್ಟಿವೆಯೋ ಅದನ್ನ ನಾವು ಊಹೆ ಮಾಡಿದಾಗ, ಅದರ ಆ ವಸ್ತುಗಳಲ್ಲಿ ಅದರಿಂದ ಮಾಡಲ್ಪಟ್ಟವು ನಾವು ಊಹೆ ಮಾಡಿದಾಗ ನಮ್ಗೆ ಗೊತ್ತಾಗ್ತಾವೆ ವಿಭಿನ್ನ ವಸ್ತುಗಳಿಂದ ಮಾಡಲ್ಪಟ್ಟವು. ಕೆಲವೊಂದು ಲೋಹಗಳದಾವು, ಕೆಲವೊಂದು ಪ್ಲಾಸ್ಟಿಕ್ಗಳದಾವು, ಕೆಲವೊಂದು ವಿಶಿಷ್ಟವಾದ ವಸ್ತುಗಳಿಂದ ಮಾಡಲ್ಪಡ್ತಾವೆ. ಅದ್ರ ಬಗ್ಗೆ ನಾವು ಅನ್ವೇಷಣೆ ಮಾಡಬೇಕಾಗಿದೆ. ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನ ನಮ್ಮಷ್ಟಕ್ಕೆ ನಾವೇ ಕಂಡುಕೊಳ್ಳಲು ಹೇಗೆ ಪ್ರಯತ್ನಿಸಬಹುದು? ನಮ್ಮ ಪ್ರಶ್ನೆಗೆ ಉತ್ತರಗಳನ್ನು ನಮ್ಮಷ್ಟಕ್ಕೆ ನಾವೇ ಕಂಡುಕೊಳ್ಳಲು ಹೇಗೆ ಪ್ರಯತ್ನಿಸಬಹುದು? ಒಂದು ಪ್ರಶ್ನೆಗೆ ಪರಿಶೀಲಿಸುವ ಒಂದು ಪ್ರಶ್ನೆಯನ್ನು ನಾವು ಪರಿಶೀಲಿಸುವ ಮೂಲಕ, ಅದು ಯಾವುದೇ ಇದ್ರೂ ಯಾವುದ್ರ ಬಗ್ಗೆ ಇರಲಿ ಪ್ರಶ್ನೆ, ಆ ಪ್ರಶ್ನೆಯನ್ನ ಪರಿಶೀಲಿಸುವ ಮೂಲಕ ನಿಮ್ಮ ಊಹೆಯನ್ನ ನಾವು ಪರೀಕ್ಷೆ ಮಾಡಬಹುದು. ನಮ್ಮ ಊಹೆ ಸರಿಯೋ ತಪ್ಪೋ ಎನ್ನುವುದನ್ನು ನಮಗೆ ತಿಳಿದುಕೊಂಡು ಬರ್ತದ. ಯಾಕಂದ್ರೆ ನಾವು ಪರಿಶೀಲನೆ ಮಾಡಿದ್ರೆ ಆ ಊಹೆ ಸರಿನೋ ತಪ್ಪೋ ಅನ್ನೋದು ನಮಗ ಕಡ್ ಗೊತ್ತಾಗ್ತದ. ಈ ಊಹೆಯ ಸತ್ಯಾಸತ್ಯತೆಯನ್ನ ಈ ಊಹೆಯ ಸತ್ಯಾಸತ್ಯತೆಯನ್ನ ಪರೀಕ್ಷಿಸಲು ನಾವು ಇನ್ನೇನಾದರೂ ಮಾಡಲು ಪ್ರಯತ್ನ ಯತ್ನಿಸಬೇಕಾಗ್ತದ. ಒಂದು ಊಹೆ ಮಾಡ್ತೇವೆ, ಆ ಊಹೆಯ ಸತ್ಯಾಸತ್ಯತೆ ನಾವು ತಿಳಿ ಪರೀಕ್ಷೆ ಮಾಡ್ಬೇಕಾರೆ ಇನ್ನೇನಾದರೂ ಮಾಡಲೇ ಯತ್ನಿಸ್ಬೇಕಾಗ್ತದ. ಹೀಗೆ ಹಂತ ಹಂತವಾಗಿ ನಿರ್ದಿಷ್ಟ ಪ್ರಕ್ರಿಯೆಯನ್ನ ಅನುಸರಿಸುವ ಮೂಲಕ ಹೀಗೆ ಹಂತ ಹಂತವಾಗಿ ನಿರ್ದಿಷ್ಟ ಪ್ರಕ್ರಿಯೆಯನ್ನು ಅನುಸರಿಸುವ ಮೂಲಕ ನಮ್ಮ ಪ್ರಶ್ನೆಗೆ ಉತ್ತರವನ್ನ ಕಂಡುಹಿಡಿಬೇಕಾಗ್ತದ. ಹೀಗೆ ಪ್ರಯತ್ನಿಸಿದ ಮಾರ್ಗವೇ ವೈಜ್ಞಾನಿಕ ವಿಧಾನವಾಗಿದೆ. ವೈಜ್ಞಾನಿಕ ವಿಧಾನ ಆಗ್ಯದ. ಉದಾಹರಣೆಗೆ, ಒಂದು ಲೇಖನಿ ಬರೆಯಲು ನಿಲ್ಲಿಸಿದರೆ ಅದನ್ನ ತೆರೆದು ಶಾಯಿಯ ರಿಫಿಲನ್ನು ಪರಿಶೀಲಿಸುವ ಮೂಲಕ ನಮ್ಮ ಊಹೆಯನ್ನು ಪರೀಕ್ಷಿಸಬೇಕು. ಅದು ಖಾಲಿಯಾಗಿದ್ದರೆ ನಮ್ಮ ಊಹೆ ಸರಿ. ಹೀಗೆ ವೈಜ್ಞಾನಿಕ ವಿಧಾನದ ಮೂಲಕ ಸತ್ಯಾಸತ್ಯತೆಯನ್ನ ತಿಳಿಯಬೇಕಾಗ್ತದ. ನೀವು ಪರಿಹರಿಸಲು ಪ್ರಯತ್ನಿಸಿದ ಸಮಸ್ಯೆಗಳ ಬಗ್ಗೆ ಬರೆಯಿರಿ. ನೀವು ಪರಿಹರಿಸಲು ಪ್ರಯತ್ನಿಸಿದ ಸಮಸ್ಯೆಗಳ ಬಗ್ಗೆ ಬರೆಯಿರಿ. ನೀವು ಯಾವ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ? ಪರಿಹರಿಸಲು ಪ್ರಯತ್ನಿಸಿದ ಸಮಸ್ಯೆಗಳಿಗೆ ಉದಾಹರಣೆ ನೋಡಿದಾಗ, ಒಂದು ಕುಕ್ಕರ್ ಹಿಡಿಕೆ ಸಡಿಲಗೊಂಡಾಗ ಇದೊಂದು ಸಮಸ್ಯೆ. ಅದಕ್ಕೆ ಏನ್ ಮಾಡ್ತೇವೆ ನಾವು? ಟೆಸ್ಟರ್ನ ಬಳಕೆ ಮಾಡಿ ಜೋಡಿಸ್ತೇವೆ. ಇದು ಕ್ರಮ ತೆಗೆದುಕೊಂಡಿರ್ತಕ್ಕಂಥ ಕ್ರಮ. ಇನ್ನ ಬೈಸಿಕಲ್ನ ಗಾಲಿಯ ಟೈರ್ ಪಂಚರ್ ಆದಾಗ ಅದನ್ನ ಗಾಲಿಯಿಂದ ಹೊರ ತೆಗೆದು ಪಂಚರ್ ತೆಗೆಯುವ ಸಾಮಗ್ರಿಗಳಿಂದ ಪಂಚರ್ ತೆಗೆದು ಜೋಡಿಸಲಾಗ್ತದೆ.
ಇನ್ನು ವೈಜ್ಞಾನಿಕ ವಿಧಾನದ ಪ್ರಮುಖ ಹಂತಗಳು. ಇನ್ನು ಒಂದು ವೈಜ್ಞಾನಿಕ ಸಂಶೋಧನೆ ಮಾಡ್ಬೇಕಾದ್ರೆ ಆ ವಿಧಾನದ ಒಂದು ಹಂತಗಳದಾವ. ಮೊದಲಿಗೆ ನಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ನಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅಥವಾ ನಮಗೆ ಯಾವುದು ಅರ್ಥವಾಗುವುದಿಲ್ಲವೋ ನಾವು ಅದನ್ನ ಗಮನಿಸಬೇಕಾಗ್ತದ. ಇದು ನಮಗೆ ಅಚ್ಚರಿಯನ್ನುಂಟು ಮಾಡ್ತದ ಮತ್ತು ಬಹುಶಃ ನಾವು ಇದರ ಬಗ್ಗೆ ಪ್ರಶ್ನೆಯೊಂದನ್ನ ಯೋಚಿಸುತ್ತೇವೆ. ಅದಾದ ನಂತರ ನಾವು ಆ ಪ್ರಶ್ನೆಗೆ ಸಂಭವನೀಯ ಉತ್ತರವನ್ನು ಊಹಿಸುತ್ತೇವೆ. ಪ್ರಯೋಗಗಳು ಅಥವಾ ಹೆಚ್ಚಿನ ಅವಲೋಕನಗಳ ಮೂಲಕ ನಾವು ಈ ಊಹೆಯನ್ನ ಪರಿಶೀಲಿಸ್ತಾವು. ಆದ್ದರಿಂದ ನಿಜವಾಗಿಯೂ ನಮ್ಮ ಪ್ರಶ್ನೆಗೆ ಉತ್ತರ ಲಭಿಸಿದೆಯೇ ಇಲ್ಲವೋ ಎಂಬುದರ ತಿಳಿಯಲು ನಾವು ಫಲಿತಾಂಶಗಳನ್ನು ವಿಶ್ಲೇಷಿಸಲು ಪ್ರಯತ್ನಿಸುತ್ತೇವೆ. ಈ ರೀತಿ ಇವೆಲ್ಲ ವೈಜ್ಞಾನಿಕ ವಿಧಾನದ ಪ್ರಮುಖ ಹಂತಗಳು. ಅಂದ್ರೆ ಯಾರು ವಿಜ್ಞಾನಿ? ಯಾರು ವಿಜ್ಞಾನಿ? ವಿಜ್ಞಾನಿ ಅಂತ ಯಾರನ್ನು ಕರೆಯಲಾಗ್ತದ ಅಂದಾಗ ವೈಜ್ಞಾನಿಕ ವಿಧಾನವನ್ನ ಅನುಸರಿಸಿ ಸಮಸ್ಯೆಗಳನ್ನ ಪರಿಹರಿಸಲು ಅಥವಾ ಹೊಸತನ್ನ ಕಂಡುಹಿಡಿಯುವ ವ್ಯಕ್ತಿಗಳೇ ವಿಜ್ಞಾನಿಗಳು. ಹೊಸತನ್ನ ಅವ್ರು ಏನಾದ್ರು ಸಂಶೋಧನೆ ಮಾಡ್ಬೇಕಾಗ್ತದ. ಉದಾಹರಣೆಗೆ ಇಲ್ಲಿ ನೋಡಿದಾಗ ಕುಕ್ಕರ್ ಅನ್ನ ಕೊಡಲಾಗಿದೆ. ಇಲ್ಲಿ ಹೊಸ ಸಂಶೋಧನೆ ನಡೀತಕ್ಕಂಥದ್ದು. ದೈನಂದಿನ ಬದುಕಿನಲ್ಲಿ ವ್ಯಕ್ತಿಯೊಬ್ಬ ವೈಜ್ಞಾನಿಕ ವಿಧಾನ ಅನುಸರಿಸ್ತಾನು ಎಂದುಕೊಳ್ತಕ್ಕಂಥ ಸನ್ನಿವೇಶಕ್ಕೆ ಉದಾ ಉದಾಹರಣೆ ಕೊಡಂದರು. ಇಲ್ಲಿ ಕುಕ್ಕರ್ ನೋಡ್ರಿ, ಕುಕ್ಕರ್ ಬಳಸಿ ಅಡಿಗೆ ಮಾಡುತ್ತಿರುವಾಗ ನಿಮ್ಗೆ ಗೊತ್ತದ, ಯಾರಿಗಾದ್ರೂ ಕುಕ್ಕರ್ನಿಂದ ಬೇಳೆ ಏಕೆ ಹೊರ ಚೆಲ್ಲುತ್ತಿದೆ ಎಂದು ಅಚ್ಚರಿಸ್ ಅಚ್ಚರಿಯಾಗಬಹುದು. ಯಾಕಾಗ್ತದ? ಕುಕ್ಕರ್ ನೀರ್ ಜಾಸ್ತಿ ಅದ ಅದಾನ? ಎಸ್, ಕುಕ್ಕರ್ ನೀರ್ ಜಾಸ್ತಿ ಆದಾಗ ಕುಕ್ಕರ್ನಿಂದ ಹಬೆಯ ಒತ್ತಡದಿಂದ ಹೆಚ್ಚಳ ಆಗಿ ಒತ್ತಡ ಹೆಚ್ಚಾಗಿ ಅದು ಹೊರಕ್ಕೆ ಚೆಲ್ತಕ್ಕಂಥದ್ದು. ಇನ್ನ ಸೈಕಲ್ ಪಂಚರ್ ಆದಾಗ, ಟೈರ್ ಪಂಚರ್ ಆದಾಗ ಏನಾಗ್ತದ? ಟೈರ್ ಯಾಕೆ ಚಪ್ಪಟೆ ಆಗ್ಯದ ನೋಡಿದಾಗ ಇಲ್ಲಿ ಗಾಳಿ ಸೋರಿಕೆ ಆಗ್ಯದ ಎಂದು ನಾವು ಕಂಡುಹಿಡಿಯಲು ಪ್ರಯತ್ನಿಸುವಾಗ ಬೈಸಿಕಲ್ ರಿಪೇರಿ ಮಾಡುವಾಗ ಏನ್ ಮಾಡ್ತಾ ಆಲೋಚನೆ ಮಾಡ್ಬೇಕಾರ ಚೂಪಾದ ವಸ್ತು ಟೈರ್ಗೆ ಚುಚ್ಚಿರ್ತಕ್ಕಂಥದ್ದು ಕಂಡು ಬರ್ತದ. ಅದನ್ನ ನಾವು ನಿಮ್ಮನ್ನು ಸರಿಪಡಿಸ್ತಾನ ನಾವು. ಇನ್ನ ವಿಜ್ಞಾನದ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಮುಖ್ಯ ಪ್ರಮುಖ ಗುಣಗಳು. ವಿಜ್ಞಾನ ಕಲಿಕೆ ಬೇಕಾಗಿರ್ತಕ್ಕಂಥ ಮುಖ್ಯ ಗುಣಗಳು ಏನಂದ್ರ, ವಿಜ್ಞಾನ ಒಂದು ಕುತೂಹಲಕಾರಿಯಾಗಿರ್ಬೇಕಾಗ್ತದೆ. ಮೊದಲ ಆ ವಿಜ್ಞಾನದ ಬಗ್ಗೆ ನಾವ್ ಏನ್ ಮಾಡ್ಬೇಕು, ಕುತೂಹಲಕಾರಿಗಳಾಗಿರ್ಬೇಕಾಗ್ತದ. ಇನ್ನ ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳನ್ನ ಏನ್ ಮಾಡ್ಬೇಕು, ಸೂಕ್ಷ್ಮವಾಗಿ ಅವಲೋಕಿಸುವ ಗುಣ ಉಳ್ಳವರಾಗಿರ್ಬೇಕಾಗ್ತದ. ನಮ್ಮಲ್ಲಿ ಪ್ರಶ್ನೆಗಳನ್ನ ಕೇಳುವ ಗುಣ ಇರ್ಬೇಕಾಗ್ತದ. ಈ ಪ್ರಮುಖ ಮೂರು ಗುಣಗಳು ವಿಜ್ಞಾನ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಗುಣಗಳು.
ಒಂದು ವೇಳೆ ನೀವು ಯಾವುದಾರ ಕುರಿತೇ ಆಗಲಿ ಏಕೆ ಪ್ರಶ್ನೆ ಕೇಳ ಬಯಸಿದರೆ ನೀವು ಏನೆಂದು ಕೇಳುವಿರಿ? ನಿಮ್ಮ ಪ್ರಶ್ನೆಗೆ ನೀವು ಉತ್ತರ ಹೇಗೆ ಕಂಡುಕೊಳ್ಳುತ್ತೀರಿ ಎಂದು ಬರೆಯಲು ಪ್ರಯತ್ನಿಸಿ. ನಿಮಗೆ ಉತ್ತರವನ್ನು ಕಂಡುಹಿಡಿಯಲು ಸಾಧ್ಯವಾಗದಿದ್ದರೆ ನಿಮಗೆ ಸಹಾಯ ಮಾಡುವಂತೆ ನಿಮ್ಮ ಸ್ನೇಹಿತರನ್ನ ಕೇಳಿಕೊಳ್ಳಬೇಕಾಗ್ತದೆ. ಆಗ ಸಹಭಾಗಿತ್ವ ಅನ್ವೇಷಣೆ ಯಾವಾಗಲೂ ಹೆಚ್ಚು ಮುದ ನೀಡ್ತಕ್ಕಂಥದ್ದು. ಅದರ ಒಬ್ಬರಿಂದ ಮತ್ತೊಬ್ಬರಿಗೆ ಅದನ್ನು ಕೇಳೋದ್ರ ಮೂಲಕ ಸಂಶೋಧನೆ ಮತ್ತಷ್ಟು ಕ್ರಿಯಾಶೀಲ ಆಗ್ತದ, ಅನ್ವೇಷಣೆ ಜರುಗ್ತದ. ಹೀಗೆ ಸೂಕ್ಷ್ಮವಾಗಿ ಅವಲೋಕಿಸುವ ಮೂಲಕ ಉತ್ತರವನ್ನು ಯಾವಾಗಲೂ ಕಂಡುಹಿಡಿಯಬೇಕಾಗ್ತದ. ಬುದ್ಧಿವಂತರಾಗಬೇಕಾದರೆ ನೀವು ಏಕೆ ಎಂದು ಪ್ರಶ್ನಿಸುವ ಗುಣ ಮೈಗೂಡಿಸಿಕೊಳ್ಳಬೇಕು. ಬುದ್ಧಿವಂತರಾಗಬೇಕಾದ್ರೆ ನೀವು ಏಕೆ ಎಂದು ಪ್ರಶ್ನಿಸುವ ಗುಣ ಮೈಗೂಡಿಸಿಕೊಳ್ಬೇಕಾಗ್ತದ. ನೋಡಿ, ಬುದ್ಧಿವಂತರಾಗ್ಬೇಕಾದ್ರೆ ನಾವು ಏಕೆ ಯಾಕೆ ಪ್ರಶ್ನೆಗಳನ್ನ ಮೈಗೂಡಿಸ್ಕೊಳ್ಬೇಕಂದ್ರ ಪ್ರಶ್ನಿಸೋದ್ರಿಂದ ಸಮಸ್ಯೆ ಪರಿಹಾರ ಸುಲಭವಾಗಿ ನಾವು ಕಂಡುಕೊಳ್ಳಬಹುದು. ಅದ್ರ ಜೊತೆಗೆ ಪ್ರಶ್ನಿಸೋದ್ರಿಂದ ನಿಗೂಢತೆಯನ್ನು ನಾವು ಭೇದಿಸಬಹುದು. ಪ್ರಶ್ನಿಸೋದ್ರಿಂದ ಸಾಮರ್ಥ್ಯಗಳು ವೃದ್ಧಿ ಆಗ್ತಾವು. ಪ್ರಶ್ನಿಸೋದ್ರಿಂದ ಸತ್ಯತೆಯನ್ನು ನಾವು ತಿಳಿಬಹುದು. ಪ್ರಶ್ನಿಸೋದ್ರಿಂದ ಹೊಸತನ ತಿಳಿಬಹುದು. ಪ್ರಶ್ನಿಸೋದ್ರಿಂದ ಉತ್ತರವನ್ನು ನಾವು ಏನ್ ಮಾಡೋದು ಕಂಡುಕೊಳ್ಳಬಹುದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದ್ರೂ ಗೊಂದಲ ಇದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಈ ಘಟಕದಲ್ಲಿ ಬರ್ತಕ್ಕಂಥ ನೋಟ್ಸು ಆಯ್ತು, ಅದ್ರ ಜೊತೆಗೆ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗೂ ಸಹ ಈ ಘಟಕದಲ್ಲಿ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.